ಇದೊಂದು ಘಟನೆಯನ್ನ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರಿ ಹಾಕಿದ್ರು ಅನ್ನಬೇಕು ಅಥವಾ ಬೇಲಿಯೇ ಎದ್ದು ಹೊಲ ಮೇಯ್ತಾ ಅನ್ನಬೇಕಾ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿಯೇ ಅದಲು ಬದಲಾದ ದೂರಿನ ಪ್ರತಿಯಿಂದ ದೂರು ನೀಡಿದ ವ್ಯಕ್ತಿಯ ಬದಲಾಗಿ ಇನ್ಯಾರದೋ ವಿಚಾರಣೆ ಆರಂಭವಾಗಿದೆ. ಅಷ್ಟಕ್ಕೂ ಏನು ಈ ಕತೆ, ಎಲ್ಲಿ ನಡೆದಿದೆ ಅಂತೀರಾ? ಈ ಸ್ಟೋರಿ ನೋಡಿ.
ಪುತ್ತೂರು ಎಪಿಎಂಸಿ ಪ್ರಭಾರ ಕಾರ್ಯದರ್ಶಿ ವಿರುದ್ಧ ದೂರು. ಕೃಷಿ ಮಾರಾಟ ನಿರ್ದೇಶಕರ ಕಚೇರಿಯಲ್ಲೇ ತಿರುಚಿದ ದೂರು ಪ್ರತಿ. ದೂರಿನಲ್ಲಿರುವ ಅಧಿಕಾರಿಯ ಬದಲು ಇನ್ನಿಬ್ಬರು ಅಧಿಕಾರಿಗಳ ವಿಚಾರಣೆ. ಇದು ಪುತ್ತೂರು ಎಪಿಎಂಸಿಯಲ್ಲಿನ ಕರ್ಮಕಾಂಡದ ಬಗ್ಗೆ ವರ್ತಕರು ನೀಡಿದ ದೂರಿನ ಬಗ್ಗೆ ಕೃಷಿ ಮಾರಾಟ ಇಲಾಖೆ ತೆಗೆದುಕೊಂಡಿರುವ ಕ್ರಮ. ಎಪಿಎಂಸಿ ಪ್ರಾಂಗಣದಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ ಅಂತ ಇಲ್ಲಿನ ವರ್ತಕರೆಲ್ಲ ಸೇರಿ ಸಹಿ ಮಾಡಿದ ದೂರೊಂದು ಕೃಷಿ ಮಾರಾಟ ನಿರ್ದೇಶಕರ ಕಚೇರಿಗೆ ತಲುಪಿತ್ತು. ಈ ದೂರಿನ ಪ್ರತಿ ಸಚಿವರಿಗೂ ನೀಡಲಾಗಿತ್ತು. ಇನ್ನೇನು ಅಧಿಕಾರಿಯ ವಿರುದ್ಧ ತನಿಖೆ ನಡೆದು ಕ್ರಮ ಆಗುತ್ತದೆ ಅಂತ ವರ್ತಕರು ನಂಬಿದ್ದರು. ಆದ್ರೆ ಇದೀಗ ತನಿಖೆ ಆರಂಭಿಸಲಾಗಿದ್ದು, ದೂರು ನೀಡಿದ ಅಧಿಕಾರಿಯ ಬದಲಾಗಿ ಇನ್ನಿಬ್ಬರು ಅಧಿಕಾರಿಗಳ ತನಿಖೆ ನಡೆಸಲಾಗುತ್ತಿದೆ. ಅಸಲಿಗೆ ಎಪಿಎಂಸಿ ಪ್ರಭಾರ ಕಾರ್ಯದರ್ಶಿಯಾಗಿದ್ದ ರಾಮಚಂದ್ರ ಎಂಬುವರನ್ನ ತನಿಖೆ ಮಾಡುವುದು ಬಿಟ್ಟು ಪ್ರಸ್ತುತ ಎಪಿಎಂಸಿಯ ಕಾರ್ಯದರ್ಶಿಯಾಗಿರುವ ಎಂಸಿ ಪಡಗನೂರು ಅವರ ವಿಚಾರಣೆ ನಡೆಸಲಾಗುತ್ತಿದೆ.
ಪುತ್ತೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಪ್ರಭಾರ ಕಾರ್ಯದರ್ಶಿ ಆಗಿದ್ದಂಥ ರಾಮಚಂದ್ರರ ವಿರುದ್ಧ ಎಲ್ಲ ಇಲ್ಲಿನ ವರ್ತಕರು ಕೃಷಿ ಮಾರಾಟ ಇಲಾಖೆಯ ನಿರ್ದೇಶಕರಿಗೆ ಒಂದು ದೂರನ್ನು ಕೊಡ್ತಾರೆ. ಇವರ ಅಕ್ರಮ ಮತ್ತು ಇವರಿಂದ ಆಗ್ತಿರುವಂಥ ಅನ್ಯಾಯದ ವಿರುದ್ಧ ಒಂದು ಮಿಂಚಂಚೆಯ ಮೂಲಕ ಮೇ ಹದಿನಾರರಂದು ಒಂದು ದೂರನ್ನು ಕಳಿಸ್ತಾರೆ. ಆದರೆ ಅದು ಯಾವುದೇ ತನಿಖೆ ಆಗಿರುವುದಿಲ್ಲ. ಅದೇ ಪ್ರತಿಯನ್ನು ಇವರಿಗೆ ಸಚಿವರಿಗೆ ಕೂಡ ಕಳಿಸಿರ್ತಾರೆ. ಯಾವುದೇ ಅದರ ಬಗ್ಗೆ ಕ್ರಮ ಕೈಗೊಂಡ ಬಗ್ಗೆ ಯಾವುದೇ ಹಿಂಬರಹ ಕೂಡ ಬಂದಿರುವುದಿಲ್ಲ. ಆದರೆ ಏಕಾಏಕಿ ಇತ್ತೀಚಿನ ದಿನಗಳಲ್ಲಿ ಒಂದು ಇಲ್ಲಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂಥ ಕಾರ್ಯದರ್ಶಿ ಮತ್ತು ಇನ್ನೊಬ್ಬರು ಸಿಬ್ಬಂದಿಯ ವಿರುದ್ಧ ಈ ಒಂದು ಇಲ್ಲಿನ ವರ್ತಕರು ದೂರು ನೀಡಿದ್ದಾರೆ, ಇದರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿ ಮಂಗಳೂರು ಕೃಷಿ ಮಾರುಕಟ್ಟೆಯ ಸಹಾಯಕ ನಿರ್ದೇಶಕರ ಮೂಲಕ ಒಂದು ಪತ್ರ ಬರ್ತದೆ ತನಿಖೆಗೆ ಹಾಜರಾಗಲಿಕ್ಕೆ. ಅಲ್ಲಿ ಹೋಗಿ ನೋಡಿದಾಗ ಹಿಂದೆ ಯಾರೆಲ್ಲ ದೂರು ನೀಡಿದ್ರ ರಾಮಚಂದ್ರರ ವಿರುದ್ಧ ಅದೇ ಸಹಿಯ ಪ್ರತಿಗಳನ್ನು ಬಳಸಿ ಈಗ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿರುವಂಥ ಸಿಬ್ಬಂದಿಗಳ ವಿರುದ್ಧ ದೂರು ಇರ್ತದೆ. ಅದರಲ್ಲಿ ಅಬುಬಕ್ಕರ್ ಎನ್ನುವವರು ಕೂಡ ಒಂದು ಸಹಿಯನ್ನು ಮಾಡಿದೆ. ಯಾರು ಅಂತ ಅದು ಯಾರಿಗೂ ಇವತ್ತಿಗೆ ಕೂಡ ಗೊತ್ತಾಗಲಿಲ್ಲ. ಈ ಇಲ್ಲಿಯ ವರ್ತಕರಿಗೆ ಕೂಡ ಅಬುಬಕ್ಕರ್ ಯಾರು ಅಂತ ಗೊತ್ತಾಗಲಿಲ್ಲ. ಈ ಬಗ್ಗೆ ಸಹಾಯಕ ನಿರ್ದೇಶಕರು ಬಂದು ತನಿಖೆಯ ಸಂದರ್ಭದಲ್ಲಿ ಇಲ್ಲಿಯ ವರ್ತಕರು ಇದಕ್ಕೆ ಸರಿಯಾಗಿ ಒಂದು ಪ್ರತಿಕ್ರಿಯೆಯನ್ನು ನೀಡಿ ಲಿಖಿತವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ನಮ್ಮ ಸಹಿ ದುರ್ಬಳಕೆ ಆಗಿದೆ, ಈ ಬಗ್ಗೆ ತನಿಖೆ ಮಾಡಬೇಕು. ಮತ್ತು ರಾಮಚಂದ್ರರವರು ಅಕ್ರಮ ಮಾಡಿದ್ದಾರೆ ಹೊರತು ಇಲ್ಲಿಯ ಸಿಬ್ಬಂದಿಗಳು ಬೇರೆ ಯಾರು ಅಕ್ರಮ ಮಾಡಲಿಲ್ಲ, ನಮಗೆ ಅನ್ಯಾಯ ಮಾಡಲಿಲ್ಲ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ಎಪಿಎಂಸಿಯ ವರ್ತಕರು ನೀಡಿರುವ ದೂರು ಯಥಾಪ್ರಕಾರವಾಗಿ ಕೃಷಿ ನಿರ್ದೇಶಕರ ಕಚೇರಿ ತಲುಪಿತ್ತಾದ್ರೂ ಅಲ್ಲಿ ದೂರು ಅದಲು ಬದಲು ಮಾಡಲಾಗಿದೆ. ದೂರಿನ ಸಾರಾಂಶ ಇರುವ ಪ್ರತಿಯಲ್ಲಿ ರಾಮಚಂದ್ರ ಅವರ ಹೆಸರು ತೆಗೆದು ಎಂಸಿ ಬೆಳಗನೂರು ಅವರ ಹೆಸರನ್ನ ನಮೂದಿಸಲಾಗಿದೆ. ಉಳಿದಂತೆ ವರ್ತಕರ ಸಹಿ ಇರುವ ಪ್ರತಿಯನ್ನ ಲಗತ್ತಿಸಿ ಕೃಷಿ ಮಾರಾಟ ನಿರ್ದೇಶಕರ ಟೇಬಲ್ ಮೇಲಿಡಲಾಗಿದೆ. ಸಾರ್ವಜನಿಕವಾಗಿ ಬಂದ ದೂರೊಂದು ಮುಖ್ಯ ಅಧಿಕಾರಿಗಳ ಕಚೇರಿಯಲ್ಲೇ ಈ ರೀತಿ ಅದಲು ಬದಲಾಗಿದೆ ಅನ್ನೋದು ಈಗ ಅಚ್ಚರಿ ಹಾಗೂ ಅನುಮಾನಕ್ಕೆ ಕಾರಣವಾಗಿದೆ.
ಈ ಸಹಿ ದುರ್ಬಳಕೆ ಯಾವ ರೀತಿಯಾಗಿದೆ ಅಂತ ಹೇಳಿದರೆ, ಒಂದು ನಿರ್ದೇಶಕರ ಕಚೇರಿಗೆ ಕಳಿಸಿದಂಥ ಸಹಿಯ ಪ್ರತಿಗಳು ಈ ರೀತಿಯಾಗಿ ಇನ್ನೊಬ್ಬರಿಗೆ ಮಾರಾಟ ಮಾ ಕೃಷಿ ಮಾರಾಟ ಇಲಾಖೆಯಲ್ಲಿ ಇವತ್ತು ಸಹಿ ಮಾರಾಟ ದಂಧೆ ನಡೀತಾ ಇದೆ ಅಂತ ಹೇಳುವಂಥ ಪರಿಸ್ಥಿತಿಗೆ ಮುಟ್ಟಿದೆ. ಇಲ್ಲಿ ಈ ಸಹಿಯ ಪ್ರತಿಗಳನ್ನು ಯಾರೋ ಅಲ್ಲಿಯ ಸಿಬ್ಬಂದಿಗಳೇ ಹಣಕ್ಕೆ ಮಾರಾಟ ಮಾಡಿದ್ದಾರೆ ಅಂತ ಇಲ್ಲಿಯ ವರ್ತಕರ ಗಂಭೀರ ಆರೋಪ. ಈ ಬಗ್ಗೆ ಅದು ಉನ್ನತ ಮಟ್ಟದ ತನಿಖೆ ಆಗಬೇಕು. ಯಾಕೆಂತ ಹೇಳಿದರೆ ನಿರ್ದೇಶಕರ ಒಂದು ಕೇಂದ್ರ ಕಚೇರಿಯಿಂದಲೇ ಈ ರೀತಿಯಲ್ಲಿ ಅಕ್ರಮಕ್ಕೆ ಸಹಕಾರ ನೀಡುವಂಥ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಿದರೆ ಇದು ಗಂಭೀರವಾದಂಥ ವಿಚಾರ. ಇದನ್ನು ಸಚಿವರು ಕೂಡ ಗಮನ ಇಟ್ಟು ಈ ಬಗ್ಗೆ ತನಿಖೆಗೆ ನಿರ್ದೇಶನ ಕೊಡಬೇಕಾಗ್ತದೆ. ಮತ್ತು ಅದು ಉನ್ನತ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಅಲ್ಲಿಯ ಸಿಬ್ಬಂದಿಗಳ ವಿರುದ್ಧ ತನಿಖೆ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಎಪಿಎಂಸಿಯ ಬ್ರಹ್ಮಾಂಡ ಭ್ರಷ್ಟಾಚಾರದ ತನಿಖೆ ಮಾಡಿ ಅಂದ್ರೆ ಇಲ್ಲಿ ತನಿಖೆಯಲ್ಲೂ ಭ್ರಷ್ಟಾಚಾರ ನಡೆದಿದೆ. ಅಷ್ಟಕ್ಕೂ ಕೃಷಿ ಮಾರಾಟ ನಿರ್ದೇಶಕರ ಕಚೇರಿಯಲ್ಲೇ ದೂರು ಅರ್ಜಿ ಬದಲಾವಣೆ ಮಾಡಿದ್ದು ಯಾರು ಅನ್ನೋದು ಕೂಡ ಪ್ರಶ್ನೆಯಾಗಿದೆ. ಇದೊಂದು ಗಂಭೀರ ವಿಚಾರವಾಗಿದ್ದು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕಾಗಿದೆ ಅಂತ ವರ್ತಕರು ಆಗ್ರಹಿಸಿದ್ದಾರೆ. ಶರತ್ ಪುತ್ತೂರು, Namma Kudla twenty four into seven, Puttur.